ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ.
ನಮ್ಮ ನಾಡ ಕಟ್ಟಂಥ ಧೀಮಂತ ನಾಯಕ ಮತ್ತು ಈ ಬೆಂಗಳೂರು ಬೆಂದ ಕಾಳೂರು ಏನಂತ ಒಂದು ಹೆಸರು ಮಾಡಿದಂಥ ಒಂದು ಏಕೈಕ ಒಬ್ಬ ಮಹಾನ್ ವ್ಯಕ್ತಿ ಅಂದರೆ ನಮ್ಮ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ವರ್ಷದ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಮತ್ತು ಇವತ್ತು ಈ ನಮ್ಮ ರಾಜ್ಯ ಸರ್ಕಾರ ನಮ್ಮ ರಾಜ್ಯ ಸರ್ಕಾರ ಏನು ಒಂದು ಜಯಂತ್ಯೋತ್ಸವನ ಹಮ್ಮಿಕೊಂಡಿದ್ದೆ, ಅದಕ್ಕೆ ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು ಮತ್ತು ನಮ್ಮ ಮಣ್ಣಿನ ಮಗ ಮತ್ತು ನಮ್ಮ ಕರ್ನಾಟಕ ಕಟ್ಟ ಕಂಡಂಥ ಅತ್ಯಂತ ಶ್ರೇಷ್ಠ ಒಂದು ರಾಜಕಾರಣಿ ಅಂತಂದರೆ ನಮ್ಮ ನೆಚ್ಚಿನ ಕೇಂದ್ರ ಸಚಿವರಾದ ಕುಮಾರಣ್ಣನವರ ಒಂದು ಭಾವಚಿತ್ರ ಮತ್ತು ಅವರನ್ನು ಆ ಸಮಾರಂಭಕ್ಕೆ ಆಹ್ವಾನಿಸದೆ ಇರುವುದರಿಂದ ಅವರು ನಮ್ಮ ಜನಾಂಗಕ್ಕೆ, ನಮ್ಮ ಒಕ್ಕಲಿಗರ ಜನಾಂಗಕ್ಕೆ ಅವರು ನಮಗೆ ಒಂದು ಕೆಟ್ಟ ಹೆಸರನ್ನ ನಮ್ಮ ರಾಜ್ಯ ಸರ್ಕಾರ ತಂದಿದೆ. ಅದಕ್ಕೆ ನಾವು ನಮ್ಮ ಜೆ ಡಿ ಎಸ್ ವತಿಯಿಂದ ಇವತ್ತು ಈ ಕಂಠೀರವ ಸ್ಟುಡಿಯೋದಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಮತ್ತು ಇಂದು ಈ ಒಕ್ಕಲಿಗರು, ಈ ಒಕ್ಕಲಿಗ ಜನಾಂಗ ಕೆಂಪೇಗೌಡರು ಒಂದು ಜಾತಿಗೆ ಸಂಬಂಧಪಟ್ಟ ಒಂದು ನಾಯಕ ಅಲ್ಲ, ಅವರು ಎಲ್ಲ ಜನಾಂಗಕ್ಕೆ ಒಬ್ಬ ನಾಯಕ ಅಂತ ಅಂತ ಹೇಳ್ಬೋದು. ಆದ್ದರಿಂದ ಇಂತಹ ನೀಚ ಕೃತ್ಯವನ್ನು ಈ ಸಾರ ರಾಜ್ಯ ಸರ್ಕಾರ ಮಾಡಿದೆ. ಅದಕ್ಕೆ ನನ್ನ ಧಿಕ್ಕಾರವಿರಲಿ, ನಮ್ಮ ಜೆ ಡಿ ಎಸ್ ವತಿಯಿಂದ ಅವರಿಗೆ ಧಿಕ್ಕಾರವಿರಲಿ. ಮುಂದಿನ ರೂಪುರೇಷೆಯನ್ನು ನಾವು ಹಮ್ಮಿಕೊಂಡಿರ್ತೀವಿ ರಾಜ್ಯ ಸರ್ಕಾರ ವಿರುದ್ಧ. ಮತ್ತು ಈ ಕೆಂಪೇಗೌಡ ಏನಿದೆ ಈ ನಾಲ್ಕು ಕಡೆ ಒಂದು ಒಂದು ಏನು ಗೋಪುರವನ್ನು, ನಾಲ್ಕು ಕಡೆ ಗೋಪುರವನ್ನು ಹೇಗೆ ನಿರ್ಮಾತ ಮಾಡಿದ್ದಾರೆ, ಒಂದು ನಿರ್ಮಾತ ಕೆಂಪೇಗೌಡ ಅಂತ ಹೇಳ್ಬೋದು. ನಮ್ಮ ಕೆಂಪೇಗೌಡ ಇಲ್ಲ ಅಂದಿದ್ರೆ ಇವತ್ತು ಈ ವಿಶ್ವವಿಖ್ಯಾತ ಒಂದು ಬೆಂಗಳೂರು ಒಂದು ಮಹಾನಗರ ಪಾಲಿಕೆ ವಿಶ್ವಕ್ಕೆ ಒಂದು ಪ್ರಸಿದ್ಧಿಯಾಗಿದೆ. ಅದನ್ನು ಕಾಣಕ್ಕೆ ಆಗ್ತಿರಲಿಲ್ಲ. ಆದ್ದರಿಂದ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಈ ನಮ್ಮ ಕ್ಷೇತ್ರದ ಒಂದು ಜನಾಂಗದ ವತಿಯಿಂದ ಮತ್ತು ನಮ್ಮ ಎಲ್ಲ ಸಾ ಕ್ಷೇತ್ರದ ಜನ ಜನತೆ ಪರವಾಗಿ ಅವರಿಗೆ ಒಂದು ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ನಾಡಪ್ರಭು ಕೆಂಪೇಗೌಡರದು ಐನೂರ ಹದಿನೈದನೇ ಜಯಂತ್ಯೋತ್ಸವನ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಬೆಂಗಳೂರು ನಗರದೆಲ್ಲ ಹಬ್ಬದ ವಾತಾವರಣ ಇದೆ. ಏನು ನಮ್ಮ ಮನಸ್ಸಿಗೆ ಅಂತಂದರೆ, ಬೆ ಇಡೀ ರಾಜ್ಯದಲ್ಲಿ ಮೈಸೂರಲ್ಲಿ ದಸರಾ ಹೇಗೆ ಮಾಡ್ತಾರೆ ಅದೇ ಥರ ಕೆಂಪೇಗೌಡರದ್ದು ದಿನಾಚರಣೆ ಮಾಡಬೇಕು ಅಂತೇಳಿ ನಮ್ಮೆಲ್ಲರ ಆಸೆ. ಅದು ಶಾಸಕರ ಹತ್ರ ಹೇಳಿದ್ದೀವಿ, ಮುಂದಿನ ದಿನಗಳಲ್ಲಿ ದಸರಾ ಹಬ್ಬ ಹೇಗೆ ಮಾಡ್ತೀವಿ ಆ ರೀತಿ ಕೆಂಪೇಗೌಡ ಜಯಂತ್ಯೋತ್ಸವ ಮಾಡಬೇಕು ಅನ್ನೋದು ಒಂದು ಆಸೆ ಇದೆ. ಅದು ಸರ್ಕಾರದ ವತಿಯಿಂದ ಮಾಡೋಕ್ಕೆ ಒತ್ತಾಯ ಮಾಡಿ ಅಂತೇಳಿ ಶಾಸಕರ ಹತ್ರ ಹೇಳಿದ್ದೀವಿ. ರಾಜಕಾರಣದಲ್ಲಿ ಎಲ್ಲೋ ಒಂದು ಕಡೆ ಅಸಹ್ಯ ಅನಿಸುತ್ತೆ, ನೋವು ಕೂಡ ಆಗುತ್ತೆ. ಮಾಜಿ ಪ್ರಧಾನಮಂತ್ರಿ ದೇವೇಗೌಡರನ್ನ ಕರೆದು ಕರೆದಿಲ್ಲ. ಈ ಕಡೆ ಎಲ್ಲೋ ಇವತ್ತು ಸೆಂಟ್ರಲ್ ಮಿನಿಸ್ಟರ್ ಆದರು ಕುಮಾರಸ್ವಾಮಿಯವರು, ಅವನು ಕೂಡ ಕರಿಬೇಕಾಗಿತ್ತು. ಏನೂ ಆಗ್ತಿರಲಿಲ್ಲ. ಕರೆದಿದ್ರೆ ನಮ್ಮ ನಮ್ಮಲ್ಲಿ ಒಗ್ಗಟ್ಟು ಎಷ್ಟಿದೆ ಅನ್ನೋದನ್ನು ಈ ಸಮಾಜಕ್ಕೆ ತೋರಿಸ್ಬೋದಾಗಿತ್ತು. ಮಾಡಿ ದೇಶವಾಗಿ ಬೇಗ ದೇಶದ ರಾಜಕಾರಣ ಅದು ಗೊತ್ತಾಗುತ್ತೆ ಏನು ಅಂತ.
ಈಗ
ಹಿಂಗೆ ಆಗಬಾರ್ದಾಗಿತ್ತು. ನಾ ಹೇಳೋದು ಮೊನ್ನೆ ನಾವು ಹೋದಾಗ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ಎಲ್ಲ ಜನಾಂಗಕ್ಕೂ ಸೇರ್ಬೇಕು, ನಾವು ಸೀಮಿತ ಒಬ್ಬ ಗೌಡರು ಜನಾಂಗಕ್ಕಲ್ಲ, ಎಲ್ಲ ಜನ ಸೇರಬೇಕು. ಭಾಳ ದೊಡ್ಡತನದಿಂದ ಮಾತಾಡಿದ್ರು. ನಮಗೆಲ್ಲ ಭಾಳ ಖುಷಿ ಆಯಿತು. ಎಲ್ಲೋ ಒಂದು ಕಡೆ ಈಗ ಇವ್ರನ್ನಿಬ್ಬರು ಬಿಟ್ಟಿರೋದು ನೋವಾಗ್ತದೆ ನಮಗೆ, ಅವ್ರನ್ನ ಸೇರಿಸ್ಕೊಳ್ಬೇಕಾಗಿದ್ದು ಆಸೆ ಇದೆ.
ಚನ್ನಪಟ್ಟಣ ಎಲೆಕ್ಷನ್ಗೆ ಅವರೇ ನಿಲ್ತಾರಂತ ಇದೆ. ತಾವು ಎನ್ ಡಿ ಎ ಮುಖಂಡರಾಗಿ ಏನು ಹೇಳ್ತೀರಿ?
ಇನ್ನೂ ಒಂದು ಕಾಲಾವಕಾಶ ಕಾಲಾವಕಾಶ ಬೇಕಾಗ್ತದೆ ಹೇಳಲಿಕ್ಕೆ.
ಅಲ್ಲ, ತಾವು ದೂರದೃಷ್ಟಿಯಿಂದ ಯೋಚನೆ ಮಾಡಿದಾಗ.
ಇಲ್ಲ, ಕಾಲಾವಕಾಶ ಬೇಕಾಗ್ತದೆ.
ದಿನ ಐನೂರ ಹದಿನೈದು ವರ್ಷದ ಇತಿಹಾಸ ನನ್ನ ಕೆಂಪೇಗೌಡರು ಬೆಂಗಳೂರು ಕಟ್ಟಂಥ ಕೆಂಪೇಗೌಡರು. ಈ ದಿನ ಕೆಂಪೇಗೌಡರು ಮಾಡಿದ್ದಕ್ಕೆ ಬೆಂಗಳೂರನ್ನು ಬೆಳೆಸಿ ಇವತ್ತೆಲ್ಲ ಒಳ್ಳೆಯ ಕೆಲಸ ನಡೀತಾ ಇದೆ. ಸಾಲಕ್ಕೆ ನಮ್ಮ ಶಾಸಕರ ಭವನ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರ ಭವನದಲ್ಲಿ ಇವತ್ತು ಕೆಂಪೇಗೌಡ ಜಯಂತಿನ ಸುಮಾರು ಹತ್ತು ವರ್ಷದಿಂದ ನಡ್ಕೊಂಬರ್ತಾ ಇದೆ ಇಲ್ಲಿ. ಇದಕ್ಕೆ ಕಾರಣ ನಮ್ಮ ಶಾಸಕರಂತ ಗೋಪಾಲಯ್ಯನವರು. ಅವರು ಮಾಡಿದಂಥ ಕಾರ್ಯವೈಖರಿಗಳೆಲ್ಲ ಇವತ್ತು ಕೆಂಪೇಗೌಡರು ಏನಿದ್ರು ವರ್ಷ ವರ್ಷ ಅವ್ರು ಅರ್ಪಿಸದೇ ಬರ್ತೀವಿ. ಸಾಲ್ತಿಗೆ ಇಡೀ ಕ್ಷೇತ್ರದಲ್ಲಿ ಕೆಂಪೇಗೌಡರ ಬಗ್ಗೆಯಲ್ಲಿ ಇಡೀ ಏರಿಯಾದಲ್ಲಿ ವಾರ್ಡ್ ಲೆಕ್ಕದಲ್ಲಿ ವಿಜೃಂಭಣೆಯಿಂದ ನಮ್ಮ ನಾಯಕರು ಮಾಡಿಸ್ತಾ ಇರ್ತಾರೆ. ಸಾಲ್ತಿಗೆ ಇವತ್ತು ನಮ್ಮ ಶಾಸಕರ ಭವನದಲ್ಲಿ ಕೆಳಗಡೆ ಒಂದು ಆಫೀಸ್ ಇತ್ತು, ಮೇಲ್ಗಡೆ ಒಂದು ಒಂದು ಚೇಂಬರ್ ಇದು ಮಾಡಿ ದೊಡ್ಡದಾಗಿ ಒಂದು ಒಂದು ಬಿಲ್ಡಿಂಗ್ ಬೆಳಿಗ್ಗೆ ಉದ್ಘಾಟನೆ ಅದನ್ನೂ ಸಹ ನಮ್ಮ ನಾಯಕರು ಗೋಪಣ್ಣವರು ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಮಂತ್ರಿ ಸ್ಥಾನ ಸಿಗಲಿ, ಉಪಮುಖ್ಯಮಂತ್ರಿ ಆಗಲಿ, ಇನ್ನು ಮಂತ್ರಿ ಆಗಲಿ. ಅವರು ಯಾವತ್ತಿದ್ರೂ ಗೋಪಣ್ಣವರು ದಾನಂತ ಧರ್ಮ ದಾನದಲ್ಲಿ ಜನಕ್ಕೆ ಬಡವರಿಗೆ ಶಾಶ್ವತವಾಗಿ ಮಾಡ್ಕೊಂಬಂದಂಥ ವ್ಯಕ್ತಿ. ಮನುಷ್ಯ ಇವತ್ತು ಬೆಳಿಗ್ಗೆ ಇಲ್ಲ ಸ್ವಾಮಿ ನನಗೆ ಹುಷಾರಿಲ್ಲ ಆಟ ಟಾಕು ಅಂದರೆ ಬೆಳಿಗ್ಗೆ ಮಾಡಿಸ್ತೀನಿ ನಡೆಯಪ್ಪ ಅಂತಾರೆ ಹೊರತು ನಾನು ಇಲ್ಲ ಅಂತ ತಪ್ಪಿಸ್ಕೊಂಡು ಹೋಗಲ್ಲ. ಬಂದಂಥ ಸ್ಕೂಲ್ ಮಕ್ಕಳಿಗೆ ಆಗಲಿ ಅವರಿಗೆ ಬಟ್ಟೆ ಪುಸ್ತಕ ಇರ್ಬೋದು. ಇಲ್ಲಿ ಶಾಲೆ ಕಟ್ಟಿದ್ದಾರೆ ಕೆಂಪೇಗೌಡರ ಆಶೀರ್ವಾದದಿಂದ. ಕೆಂಪೇಗೌಡನ ಊರಿನಲ್ಲಿ ಕಟ್ಟಿದ್ದಕ್ಕೆ ನಮ್ಮ ಕ್ಷೇತ್ರದ ನಾಯಕರು ಒಂದು ಒಳ್ಳೆ ಬಿಲ್ಡಿಂಗನ್ನು ಇಡೀ ವಾ ಕ್ಷೇತ್ರದ ವಾರ್ಡಲ್ಲಿ ಲೆಕ್ಕದಲ್ಲಿ ಒಂದು ಗೌರ್ಮೆಂಟ್ ಶಾಲೆ ಏನಿತ್ತು ಆ ಶಾಲೆಯನ್ನು ಅಭಿವೃದ್ಧಿ ಪಡಿಸೋದಕ್ಕೆ ಕಮಲಾನಗರ ಇರ್ಬೋದು, ಕಂಠೀರವ ನಗರ ಇರ್ಬೋದು. ಕಂಠೀರವದಲ್ಲಿ ಐದು ಸಾವಿರ ಜನ ಮಕ್ಕಳಿದ್ದಾರೆ, ಕಮಲಾನಗರದ ಮೂರುವರೆ ಸಾವಿರ ಜನ ಮಕ್ಕಳಿದ್ದಾರೆ, ಕುರುಬಳ್ಳಿ ಇದೆ. ಇದಕ್ಕೆಲ್ಲ ಪೂರಕವಾಗಿ ನಮ್ಮ ಕೆಂಪೇಗೌಡರು ಮಾಡೋದಂಥ ಬೆಂಗಳೂರನ್ನ ಇವತ್ತು ಮಾಡಿದ್ದು ನನ್ನ ನಾಯಕರು ಮಹಾಲಕ್ಷ್ಮಿ ವಿಧಾನಸೌಧದಲ್ಲಿ ಅದನ್ನು ಹೆಸರು ಉಳಿಸ್ಕೊಂಡು ಹೋಗ್ತಾಯಿದ್ದಾರೆ. ಅವರು ನನ್ನ ಲೆಕ್ಕದಲ್ಲಿ ಅವರು ಕೆಂಪೇಗೌಡ, ಅವರು ಕೆಂಪೇಗೌಡರು ಅಂತ ನಾನು ಹೇಳ್ಬೇಕು. ಯಾಕೆಂದ್ರೆ ಜನ ಮಾತಾಡ್ತಾ ಇರೋದು ಹಾಗೇನೆ. ಇವತ್ತು ತುಂಬ ಅವರು ಆರೋಗ್ಯ ಭಾಗ್ಯ ಕೊಟ್ಟು ಅವ್ರಿಗೆ ಒಳ್ಳೇದು ಮಾಡಲಿ. ಬೆಳಿಗ್ಗೆ ಎದ್ದು ಜನಕ್ಕೆ ಒಳ್ಳೆಯ ಸೌಕರ್ಯ ಕೊಟ್ಟಾಗ ಅಂಥ ವ್ಯಕ್ತಿ ಜನ ಬಾಯಲ್ಲಿ ಬರ್ತಾಯಿದೆ. ನಮ್ಮ ಮಾಧ್ಯಮ ಪಕ್ಷ ಅವ್ರು ಇನ್ನೂ ಅಧಿಕಾರ ಸಿಗಲಿ, ಒಳ್ಳೇದಾಗಲಿ ಅಂತ ನಾನು ಕೆಂಪೇಗೌಡರ ಮುಂದೆ ನಾನು ಇವತ್ತು ಕೇಳ್ಕೊತಾ ಇದ್ದೀನಿ.